ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈಗಾಗಲೇ ಜಸ್ಟ್ ಒಂದು ನಿನ್ನೆ ಅಷ್ಟೇ ಹೇಳಿದೆ ನಾನು, ಫೆಬ್ರವರಿ ಫೆಬ್ರವರಿ ಮಾಹೆಗೆ ಸಂಬಂಧಪಟ್ಟ ಹಾಗೆ ಈ ಮೈಸೂರು ಭಾಗದ ನಂಜನಗೂಡು ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಯಾರೆಲ್ಲ ಗೆಸ್ಟ್ ಟೀಚರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವರು ಇಮಿಡಿಯೇಟ್ಲಿ ಫೆಬ್ರವರಿ ಮಾಹೆಯ ವೇತನಕ್ಕೋಸ್ಕರ ಹಾಜರಾತಿ ಪ್ರಮಾಣ ಪತ್ರವನ್ನು ಕೇಳಿದ್ದಾರೆ. ಸೊ ಇಮಿಡಿಯೇಟ್ ನೀವು ಅದನ್ನು ಬಿ ಒ ಕಚೇರಿಗೆ ಹ್ಯಾಂಡ್ ಓವರ್ ಮಾಡಿ ಅಂತ ಹೇಳಿದೆ. ನೋಡಿ, ಅದಾದ ನಂತರ ಅದ್ರ ಬೆನ್ನಲ್ಲೇ ನಾನು ಅವಾಗಲೇ ಹೇಳಿದೆ, ಸೊ ಫೆಬ್ರವರಿ ಮಾರ್ಚ್ ಎಲ್ಲ ಸ್ವಲ್ಪ ಇದು ಬೇಗ ಬೇಗ ಪ್ರೊಸೀಜರ್ ಮಾಡ್ತಾರೆ ಅದನ್ನು ಸ್ಯಾಲ್ರಿಯನ್ನು ಮುಗಿಸ್ಲಿಕ್ಕೆ, ಯಾಕಂದರೆ ಅಕಾಡೆಮಿಕ್ ಇಯರ್ ಎಂಡ್ ಆಗ್ತಾ ಇದೆಯಲ್ಲ ಆ ಹಿನ್ನೆಲೆಯಲ್ಲಿ. ಸೊ ಈಗೇನು ಮಾಡಿದ್ರೆ ಮತ್ತೆ ಇವತ್ತು ಒಂದು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದೆ. ಆ್ಯಕ್ಚುಲಿ ಇವತ್ತೇ ವೇತನ ಬಿಲ್ಲಿಗೆ ಸಹಿ ಹಾಕಿ ಅನ್ನೋದಿದೆ, ಬಟ್ ಏನು ತೊಂದರೆ ಇಲ್ಲ. ಸೊ ನಾಳೆನೂ ಹೋಗಿ ನೀವು ಅಲ್ಲಿ ಸಹಿ ಹಾಕ್ಲಿಕ್ಕೆ ಅವಕಾಶ ಇದೆ. ಎಲ್ಲವನ್ನ ಕ್ವಿಕ್ಕಾಗಿ ಹೇಳಿ ಮುಗಿಸ್ಬಿಡ್ತೀನಿ ನಾನು. ನೋಡಿ, ಡೇಟ್ ಅಬ್ಸರ್ವ್ ಮಾಡಿ, ಆರು ಮೂರು ಎರಡು ಸಾವಿರದ ಇಪ್ಪತ್ತೈದು ಅಂತಿದೆ. ಸಬ್ಜೆಕ್ಟಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ಮಾಡ್ತಾ ಇರತಕ್ಕಂಥ ಅತಿಥಿ ಶಿಕ್ಷಕರ ಗೌರವಧನವನ್ನು ಪಾವತಿಸುವ ಬಗ್ಗೆ ಅಂತಿದೆ. ಈಗ ನೋಡಿ, ಇಲ್ಲೇ ಹೇಳ್ತಾರೆ, ಈಗ ಮೇಲ್ಕಂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅತಿಥಿ ಶಿಕ್ಷಕರಿಗೆ ಗೌರವಧನ ಪಾವತಿಸುವ ಸಂಬಂಧ ಫೆಬ್ರವರಿ ಇಪ್ಪತ್ತೈದರ ಮಾಹೆಯ ಹಾಜರಾತಿ ಪ್ರಮಾಣ ಪತ್ರವನ್ನು ಪಡೆದು ವೇತನ ಬಿಲ್ಲನ್ನು ಸಿದ್ಧಪಡಿಸಲಾಗಿದೆ. ಸೊ ಮೊನ್ಮೊನ್ನೆ ಬಿಡುಗಡೆಯಾಗಿದ್ದಂಥ ಜ್ಞಾಪನಾ ಪತ್ರದಲ್ಲಿ ಫೆಬ್ರವರಿ ಮಾಹೆಯ ಒಂದು ವೇತನವನ್ನು ಪಾವತಿ ಮಾಡಲಿಕ್ಕೆ ಅತಿಥಿ ಶಿಕ್ಷಕರ ಹಾಜರಾತಿ ಪ್ರಮಾಣ ಪತ್ರವನ್ನು ಕೇಳಿದರು. ಈಗ ಪ್ರಮಾಣ ಪತ್ರವನ್ನು ಕಲೆಕ್ಟ್ ಮಾಡಾಗಿದೆ. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸ್ಯಾಲ್ರಿ ಬಿಲ್ ಪ್ರಿಪೇರ್ ಮಾಡಿದರೆ. ಸೊ ಅದಕ್ಕೆ ಏನು ಮಾಡಬೇಕು, ಎಲ್ಲರೂ ಹೋಗ್ಬಿಟ್ಟು ಆಯಾ ಕ್ಲಸ್ಟರ್, ಸೊ ನಿಮ್ಮ ಯಾವ್ಯಾವ ಕ್ಲಸ್ಟರ್ ವ್ಯಾಪ್ತಿಗೆ ನಿಮ್ಮ ಸ್ಕೂಲ್ ಬರುತ್ತೆ ಅಂತ ಅವ್ರಿಗೆ ಅಲ್ಲಿ ಹೇಳಿದ್ರೆ, ಅಥವಾ ಆ ಬಿಲ್ಲಲ್ಲೇ ಮೆನ್ಷನ್ ಮಾಡಿರ್ತಾರೆ ಎಲ್ಲವನ್ನು. ಅಲ್ಲಿ ನಿಮ್ಮ ರೆಸಿಪಿಯೆಂಟ್ I D, ಮತ್ತೊಂದು ನಿಮ್ಮ name, school name, DISE code ಎಲ್ಲ ಮೆನ್ಷನ್ ಮಾಡಿರ್ತಾರೆ ಆ ಬಿಲ್ಲಲ್ಲಿ. ಸೊ ಅಲ್ಲಿ ನೀವು ಅಲ್ಲಿ ಹೋಗ್ಬಿಟ್ಟು ನೋಡಿಕೊಂಡು ಸಿಗ್ನೇಚರ್ ಆಗಬೇಕು. ಅದು ಸಿಗ್ನೇಚರ್ ಆಯಿತು ಅಂದರೆ ಟ್ರೆ ಅದು ಬಿ ಒ ಅಪ್ರೂವಲ್ ಪಾಸ್ ಮಾಡ್ತಂದ್ರೆ ಇಮಿಡಿಯೇಟು ಅದು ಟ್ರೆಜರಿಗೆ ಪಾಸ್ ಔಟ್ ಆಗುತ್ತೆ ಅಲ್ಲಿಂದ. ಸದರಿ ಬಿಲ್ಲಿಗೆ ಅಡಕಗೊಳಿಸಲು ಹಣ ಸಂದಾಯ ರಸೀದಿಗೆ ಅತಿಥಿ ಶಿಕ್ಷಕರು ಸಹಿ ಮಾಡಬೇಕಾಗಿರುತ್ತದೆ. ಆದ್ದರಿಂದ ದಿನಾಂಕ ಆರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಯ ಒಳಗೆ ತಾಲೂಕಿನ ಎಲ್ಲ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರು ಕಚೇರಿಗೆ ತಪ್ಪದೇ ಹಾಜರಾಗಿ ಹಣ ಸಂದಾಯ ರಸೀದಿಗೆ ಸಹಿ ಮಾಡಲು ಸೂಚಿಸಿದೆ ಅಂತ ಹೇಳಿದ್ದಾರೆ. ಇವತ್ತು ಎರಡೂವರೆ ಅಂತ ಹೇಳಿದ್ದಾರೆ, ಬಟ್ ತೊಂದರೆ ಇಲ್ಲ. ಸೊ ನಾಳೆ ಯಾರೆಲ್ಲ ಇವತ್ತು ಮಾಡಿಲ್ವೋ ಏನ್ರಿ, ಎಲ್ಲ ಇಡೀ ನಂಜನಗೂಡಾದ್ಯಂತ ಎಲ್ಲ ಗೆಸ್ಟ್ ಟೀಚರ್ಸು ಅಟ್ ಎ ಟೈಮ್ ಬಂದು ಒಂದಷ್ಟು ಜನರದ್ದು ಪೆಂಡಿಂಗ್ ಆಗಿರುತ್ತೆ. ಸೊ ಎಲ್ಲರೂ ಏನು ಮಾಡಿರಲ್ಲ ಇಲ್ಲಿ, ಕೆಲವರಿಗೆಲ್ಲ ಇನ್ನೂ ಪಾಪ ಈ ಜ್ಞಾಪನಾ ಪತ್ರದ ಮಾಹಿತಿ ಹೋಗಿರಲಿಲ್ಲ. ಸೊ ನಾನು ಟೆಲಿಗ್ರಾಮಲ್ಲೂ ಶೇರ್ ಮಾಡಿದ್ದೀನಿ, ಆಲ್ಮೋಸ್ಟ್ ಎಲ್ಲರಿಗೂ ಒಂಚೂರು ಅದು ಇನ್ಫಾರ್ಮೇಷನ್ಸ್ ಹೋಗಲಿ ಅಂತ ಹೇಳಿ. ಸೊ ದಯಮಾಡಿ ಯಾರು ಈ ಪೇಮೆಂಟ್ ಬಿಲ್ಗೆ ಹಣ ಸಂದಾಯ ರಸೀತಿಗೆ ನಿಮ್ಮ ಸಹಿಯನ್ನು ಹಾಕಿಲ್ವೋ ಹಾಜರಾತಿ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಿ. ಸೊ ಇದು ಬಂದ್ಬಿಟ್ಟು ಕೇವಲ ಫೆಬ್ರವರಿ ಮಾಹೆಗೆ ಮಾತ್ರ ಈಗ ಒನ್ ಮಂತ್ ಸ್ಯಾಲ್ರ ಸ್ಯಾಲ್ರಿಯ ಒಂದು ಬಿಲ್ಲಿಗೆ ಸಂಬಂಧಪಟ್ಟಂಥ ಒಂದು ಜ್ಞಾಪನಾ ಪತ್ರ ಇದು. ಸೊ ಸಾಧ್ಯವಾದರೆ ನಾಳೆ ಬೆಳಿಗ್ಗೆನೆ ನಿಮ್ಮ ಮುಖ್ಯ ಶಿಕ್ಷಕರ ಹತ್ರ ಒಂದು ಪರ್ಮಿಷನ್ ತಗೊಂಡು ನೀವು ಮಾರ್ನಿಂಗೇ ಅಲ್ಲಿ ಹೋಗ್ಬಿಟ್ಟು ನೀವು ಸಿಗ್ನೇಚರ್ ಹಾಕ್ಬಿಟ್ಟು ಆಮೇಲೆ ಶಾಲೆಗೆ ಬನ್ನಿ. ಇಲ್ಲಾಂದರೆ ನಾಳೆ ಮಧ್ಯಾಹ್ನದೊಳಗಡೆ ಒಂಚೂರು ನೀವು ಸಿಗ್ನೇಚರ್ ಮಾಡಲಿಕ್ಕೆ ಟ್ರೈ ಮಾಡಿ, ಪ್ರಯತ್ನ ಮಾಡಿ. ಸೊ ನಾಳೆ ಮ್ಯಾಕ್ಸಿಮಮ್ ಬೆಳಿಗ್ಗೆನೇ ಹಾಕ್ಬಿಟ್ರೆ ಸೊ ನಿಮ್ಮ ಬಿಲ್ಲು ಬೇಗ ಟ್ರೆಜರಿಗೆ ಪಾಸಾಗಿ ಸೊ ಅಲ್ಲಿಂದ ಬೇಗ ಈ ತಿಂಗಳದ್ದು ವೇತನ ನಿಮ್ಮ ಖಾತೆಗೆ ಜಮೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಇದೊಂದು ಸಂಕ್ಷಿಪ್ತವಾದ ಮಾಹಿತಿ, ಇದನ್ನು ಹೇಳಬೇಕಿತ್ತು, ಸೊ ಹೇಳಿದ್ದೀನಿ. ಸೊ ಮಾರ್ಚ್ ತಿಂಗಳದು ಇಮಿಡಿಯೇಟ್ ಮಾಡ್ತಾರೆ ಅದನ್ನು. So March thirty first academic year close ಆಗ್ತಿರೋದ್ರಿಂದ ಅದನ್ನು ಕೂಡ ವೆಯ್ಟ್ ಮಾಡಿಸಲ್ಲ. ಅದರ ಹಾಜರಾತಿ ಪ್ರಮಾಣ ಪತ್ರವೂ ಕೂಡ ಬೇಗ ಸೊ ಇಲಾಖೆಯಿಂದ ಬಿಡುಗಡೆ ಆಗುತ್ತೆ. ಅದು ಬಂತು ಅಂದರೆ ಅದು ಏನೇ ಬಂದರೂ ನಮ್ಮ ಟೆಲಿಗ್ರಾಮ್ ಮತ್ತು ಯೂಟ್ಯೂಬ್ ವಾಹಿನಿ ಕಡೆಯಿಂದ ನಿಮಗೆ ಮಾಹಿತಿ ಅಂತೂ ತಲುಪ್ತಾ ಇರುತ್ತೆ ನಿಮಗೆ. ಸೊ ಹಾಗಾಗಿ ಮ್ಯಾಕ್ಸಿಮಮ್ ಈ ವಿಡಿಯೋ ಸ್ಟಾಪ್ ಮಾಡಲಿಕ್ಕಿಂತ ಮುಂಚೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನಾಳೆನೇ ಬೆಳಿಗ್ಗೆ ನಿಮ್ಮ ಮುಖ್ಯ ಶಿಕ್ಷಕರ ಬಳಿ ನೀವು ಅನುಮತಿಯನ್ನು ಪಡ್ಕೊಂಡು ಬಿ ಒ ಕಚೇರಿಗೆ ಹೋಗ್ಬಿಟ್ಟು ಅಲ್ಲಿ ನಿಮ್ಮ ಹಣ ಸಂದಾಯ ರಸೀದಿಗೆ ನಿಮ್ಮ ಸಹಿಯನ್ನಾಗಿ ಬನ್ನಿ ನೀವು. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀವು ಕೇಳೋದಕ್ಕೆ.